ಒಂದು ಅದ್ಭುತವಾಗಿರುವಂಥ ಒಂದು ದಿನ. It is the starting of new beginnings ಅಂತ ಸೊ ಫಸ್ಟ್ ಆಫ್ ಆಲ್ ನೀವೆಲ್ಲರೂ ಈ ಒಂದು ಹಬ್ಬದ ದಿನ ನಾನು ಮತ್ತೊಮ್ಮೆ ಎಲ್ರಿಗೂ ಹಬ್ಬದ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬಾ ಒಂದು ಅದ್ಭುತವಾಗಿರೋ ದಿನ. ಸೊ ನೀವೆಲ್ಲರೂ ನಿಮ್ಮ ಫೆಸ್ಟಿವಿಟೀಸ್ ಎಲ್ಲ ಬಿಟ್ಟು ಇವತ್ತು ಬಂದಿದ್ದೀರಾ ನಮ್ಮ ಜೊತೆಗೆ ಒಂದು ಸ್ಪೆಷಲ್ ಆಗಿ ಒಕೇಶನ್ ಅಲ್ಲಿ ಭಾಗವಹಿಸಕ್ಕೆ. ತುಂಬಾ thank you. I hope that ಈ ಫೆಸ್ಟಿವಲ್ ಮೂಲಕ ಎಲ್ಲರೂ ಲೈಫಲ್ಲಿ, ಎಲ್ಲ ಫ್ಯಾಮಿಲೀಸಲ್ಲಿ ನೀವೇನೇನು ಕೇಳಿದ್ದೀರಾ ಈ ಹೊಸ ವರ್ಷದಲ್ಲಿ ಎಲ್ಲ ಪೂರ್ವವಾಗ್ಲಿ, ಎಲ್ಲ ನಗ್ನಗ್ತಾ ಇರಿ, ಸಕ್ಸಸ್ ಸಿಗ್ಲಿ ಎಲ್ರಿಗೂ ಅಂತ ಕೇಳ್ತಾ, ಅಫ್ಕೋರ್ಸ್ ಈ ಸಿನಿಮಾ ಬಗ್ಗೆ, I always found female oriented films very special. ಯಾಕಂದ್ರೆ ಒಂದು ಮಹಿಳಾ ಪ್ರಧಾನವಾಗಿ ಸಿನಿಮಾಗಳು ಮಾಡಬೇಕು ಅಂದ್ರೆ ತುಂಬಾನೇ ಒಂದು ಕಷ್ಟ ಕೆಲಸ, ತುಂಬಾನೇ ಚಾಲೆಂಜಿಂಗ್ ಕೆಲಸ ಅಂತ ನನಗನ್ಸುತ್ತೆ. ಒಂದು ಫಿಲ್ಮ್ನ ತನ್ನ ಶೋಲ್ಡರ್ ಅಲ್ಲಿ ಕ್ಯಾರಿ ಮಾಡಿ, ಆಮೇಲೆ 2.5 hours ಅಥವಾ 2 ಅವರ್ಸ್, ಇವಾಗ ಎಷ್ಟು ಹೋಗ್ತಾ ಹೋಗ್ತಾ ಫಿಲ್ಮ್ಗಳ ಲೆಂತ್ ಶಾರ್ಟ್ ಆಗ್ತಿದೆ, ಆದ್ರೂ ರೆಸ್ಪಾನ್ಸಿಬಿಲಿಟಿ ಕಮ್ಮಿ ಆಗ್ತಿಲ್ಲ. Because ಜನಕ್ಕೆ ಎಂಟರ್ಟೈನ್ ಮಾಡುವಂತ ಒಂದು ಕೆಲಸ ಆಗಲಿ ಅಥವಾ ಜನಕ್ಕೆ ಥಿಯೇಟರ್ಸ್ ಅಲ್ಲಿ ಕರ್ಕೊಂಡ್ ಬರುವಂತ ಒಂದು ಕೆಲಸ ಆಗಲಿ, ಒಂದು ಆಕ್ಟರ್ಗೆ ತುಂಬಾನೇ ಒಂದು ದೊಡ್ಡ ಕೆಲಸ ಆಗಿದೆ ಇವತ್ತು, ರೆಸ್ಪಾನ್ಸಿಬಿಲಿಟಿ ಕೆಲಸ ಆಗಿದೆ. So we also become extremely particular about the films that we want to do and the languages that we want to do and what is the format that we want to do. ಎಲ್ಲ ಶಾರ್ಟರ್ ಫಾರ್ಮ್ಯಾಟ್, ಸ್ಮಾರ್ಟರ್ ಫಾರ್ಮ್ಯಾಟ್ಸ್ ಆಗಿರೋದ್ರಿಂದ the kind of scripts that are coming in, the kind of stories that are coming in are also extremely different ಅಂತ ಹೇಳಕ್ ಇಷ್ಟಪಡ್ತೀನಿ. ಟ್ರೆಂಡ್ ತುಂಬಾ ಚೇಂಜ್ ಆಗಿದೆ. 5 ವರ್ಷ ಇದ್ದಿದ್ದು ಟ್ರೆಂಡ್ ಆಫ್ ಫಿಲ್ಮ್ ಮೇಕಿಂಗ್ ತುಂಬಾನೇ ಬೇರೆ ತರ ಇತ್ತು, ಇವಾಗ ತುಂಬಾ ಬೇರೆ ತರ ಆಗಿದೆ. ಸೊ ಅದ್ರ ತಕ್ಕಂತ ನಾವು ಚೇಂಜ್ ಆಗ್ತಾ ಇರ್ಬೇಕು. ಈ ಒಂದು ಕತೆ ನನ್ನ ಹತ್ರ ಬಂದಾಗ there is nothing oblivious or extraordinary or over the top about Sindhuri ಅಂತ ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ. ಬಟ್ ಸಿಂಧೂರಿ ಅಂತ ಟೈಟಲ್ ಕೇಳಿದ ತಕ್ಷಣ ನೀವು ಅಫ್ಕೋರ್ಸ್ ಒಂದು ಸಿಂಧೂರ ಅಂತ ಒಂದು ಅರ್ಥ ಬರುತ್ತೆ, ರೆಡ್ ಅಂತ ಒಂದು ಅರ್ಥ ಬರುತ್ತೆ, ರೆಡ್ ಇಂದ ಫಿಯರ್ಸ್ ಅಂತ ಒಂದು ಅರ್ಥ ಬರುತ್ತೆ. It's a very strong feminine word. So ನನ್ನ ಪ್ರಕಾರ ಇವಾಗ ನನಗೆ ಈ ಸಿನಿಮಾದಲ್ಲಿ ಸಿಂಧೂರಿ ಡಿಫೈನ್ ಮಾಡಕ್ ಹೇಳಿದ್ರೆ, I will say ಈ ಕ್ಯಾರೆಕ್ಟರ್ಗೆ ಮತ್ತೆ ಸಿಂಧೂರಿಗೆ ದುರ್ಗೆ ತರ ಶಕ್ತಿ ಇದೆ, ಸರಸ್ವತಿ ತರ ಬುದ್ಧಿ ಇದೆ, ಲಕ್ಷ್ಮಿ ತರ ಅಬಂಡೆನ್ಸ್ ಇದೆ ಅಂಡ್ ಒಂದು ಅನ್ಸ್ಟಾಪಬಲ್ ಪವರ್ ಆಫ್ ಕಾಲಿ ಅಂತ ಇದೆ. So that I think is Sindhuri for me. And ಈ ಒಂದು ಎಲಿಮೆಂಟ್ಸ್ ನ ನೀವು ಈ ಸಿನಿಮಾದಲ್ಲಿ ನೋಡ್ಬೋದು.
ಹೀರೋ, ಹೀರೋಯಿನ್, ವಿಲನ್, ಅಪ್ಪ, ಅಮ್ಮ, ಲೈಕ್ ನಾನು ಹೇಳಿದೆ, ಸಿನಿಮಾಗಳು ತುಂಬಾನೇ ಚೇಂಜ್ ಆಗಿದೆ over the last 5 years. So every individual character is written ಒಂದು ಕತೆ ತಕ್ಕಂಗೆ. ಅಂಡ್ ಪ್ರತಿಯೊಂದು ಕ್ಯಾರೆಕ್ಟರ್ ಜಾಯಿನ್ ಆದರೆ ಒಂದು ತುಂಬ ಇನೋವೇಟಿವ್ ಆಗಿ, ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಲೈನ್ ಬರುತ್ತೆ. So we just try to explore that. ಇರಲಿ, ಒಳ್ಳೇದಾಗಲಿ ಅವ್ರಿಗೂ. Thank you.
ನಮಸ್ಕಾರ. ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಚಿಕ್ಕ ವಯಸ್ಸಿಂದ ಬನಶಂಕರಿ ದೇವಸ್ಥಾನಕ್ಕೆ ನಾನು ಬಂದು ಹೋಗ್ತೇವೆ ತಂದೆಯವ್ರ ಜೊತೆ. ಸೊ ಇವತ್ತು ಈ ದೇವಸ್ಥಾನದಲ್ಲಿ ಅಕ್ಷಯ ತೃತೀಯ ದಿನ ಮುಹೂರ್ತ ಆಗಿದ್ದು, ನನಗೆ ತುಂಬ ಸ್ಪೆಷಲ್ ಆಗಿರುವಂಥ ಒಂದು ಮುಹೂರ್ತ ಇದು. ಅಕ್ಷಯ ತೃತೀಯ ಅಂದ ತಕ್ಷಣ ಫಸ್ಟ್ ಹೋಗ್ಬಿಟ್ಟು ಇವತ್ತಿನ ದಿನ ಗೋಲ್ಡ್ ತೊಗೊಬೇಕು ಅಂತಾರೆ. ಬಟ್ ನನಗೆ ಇವತ್ತಿನ ಮುಹೂರ್ತ ಆಗಿದ್ದು ಪ್ರೊಡ್ಯೂಸರ್ ಗೋಲ್ಡ್ ಕೊಟ್ಟ ತಕ್ಷಣ ನನಗೆ ಖುಷಿ ಆಗ್ತಾ ಇದೆ. ಕೊಡಿಸ್ತಾರೆ ಅಂತ ಹೇಳಿದಾರೆ ಪ್ರೊಡ್ಯೂಸರು, ಅಕ್ಷಯ ತೃತೀಯ ದಿನನೇ ಕೊಡಿಸ್ತಾರೆ ಅಂತ ಹೇಳಿದಾರೆ. ಸೊ ಬಹಳ ಖುಷಿ ಆಗ್ತದೆ. ಅಂಡ್ ಸಿಂಧೂರಿ ಟೈಟಲ್ ಕೇಳಿದ ತಕ್ಷಣ ಆಕ್ಚುಲಿ ನಾನು ಡೈರೆಕ್ಟರ್ ಸರ್ ಶಂಕರ್ ಸರ್ ಜೊತೆ ಮೀಟ್ ಮಾಡಿದಾಗ, ಸರ್ ಇದೇನಾದರೂ ಫೀಮೇಲ್ ಓರಿಯೆಂಟೆಡ್ ಇಲ್ಲ ಯಾವ ಥರ ಇರುತ್ತೆ ಅಂತ ಹೇಳಿದ್ರು. ಬಟ್ ಕತೆ ಕೇಳಾದ್ಮೇಲೆ ನನಗೆ ತುಂಬಾ ಇಂಪ್ರೆಸ್ ಆಗಿದ್ದು ನನ್ನ ಒಂದು ಕ್ಯಾರೆಕ್ಟರೈಸೇಷನ್ ತುಂಬಾ ಅದ್ಭುತವಾಗಿ ಮೂಡಿ ಬಂದೈತೆ. ಸೊ ರಾಗಿಣಿ ಅವ್ರ ಜೊತೆ ಸಿನಿಮಾ ಮಾಡಿದ್ದೀನಿ, ಬಟ್ ನಮ್ಮ ಜೊತೆಗೆ ನಡ್ಸಿದೀವಿ ಆಸ್ ಎ ಪೇರ್. ಬಟ್ ಇದರಲ್ಲಿ ಕಂಪ್ಲೀಟ್ ಆಪೋಸಿಟ್ ಇರುತ್ತೆ. ಆ ಒಂದು ಇಬ್ಬರಿಗೂ ಒಂದು ಟಗ್ ಆಫ್ ವಾರ್ ಇರೋಂಥ ಒಂದು ಕೈಂಡ್ ಆಫ್ ಒಂದು ಇದಿರುತ್ತೆ. ಸೊ I think ಅದು ಡೈರೆಕ್ಟರ್ ರಿವೀಲ್ ಮಾಡಲ್ಲ, ಬಟ್ ಅದ್ರ ಬೇರೆ ಇದೆ ಹೇಳೋಕ್ಕೆ. ಅದು ಅವಾಗಲೇ ಅವ್ರು ಹೇಳಿದ್ರು ನಾವು ಪೇರ್ ಅಲ್ಲ ಅಂತ. ಸೊ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಶಂಕರ್ ಸರ್ ಭಾಳ ಖುಷಿ ಆಗ್ತದೆ. ಆ್ಯಂಡ್ ಸ್ಕ್ರಿಪ್ಟ್ ರೀಡಿಂಗ್ ಕೊಟ್ಟಾಗ I think ಪ್ರತಿಯೊಂದು ಡೀಟೇಲಿಂಗ್, ಸಿನಿಮಾ ಅಂದರೆ ಪೇಪರ್ ವರ್ಕ್ ಅನ್ನೋದು ಎಷ್ಟು ಮುಖ್ಯ, I think ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. And good sir, thank you and be wonderful working with you. ಹಾಗೂ ರಮೇಶ್ ಸರ್, ಇವತ್ತಿನ ದಿನ ಆ್ಯಕ್ಚುಲಿ ನಿರ್ಮಾಪಕರು ಸುಮಾರು ಜನ ಇವಾಗ ಸಿನಿಮಾ ಮಾಡ್ಬೇಕಂದ್ರೆ ಯೋಚನೆ ಮಾಡ್ತಾರೆ, ಮಾಡೋದ ಬೇಡ ಅಂತ. ಅಂತ ಟೈಮಲ್ಲಿ ನಮ್ಮ ರಮೇಶ್ ಸರ್ ಬಂದು ಸಿನಿಮಾ ಮಾಡ್ತಾರೆ. ಸೊ ಖಂಡಿತ ಅವರಿಗೆ ಒಳ್ಳೇದಾಗಲಿ. ಹಾಗೂ ನಮ್ಮ ಕಡೆಯಿಂದ, ನಮ್ಮ ಇಡೀ ಚಿತ್ರತಂಡದಿಂದ ಯಾವ ಥರ ಒಂದು ಸಪೋರ್ಟ್ ಬೇಕು 100% ಇರುತ್ತೆ. ಆ್ಯಂಡ್ ಅವರು ಅಷ್ಟೇ, not only ಬರೀ ಸಿನಿಮಾ, ತುಂಬ ಒಂದು ಸೋಷಿಯಲ್ ವರ್ಕ್ ಎಲ್ಲ ಇರ್ತಾರೆ ಯಾವಾಗಲೂ. ಸೊ ಇವಾಗ ಸಿನಿಮಾ ಮಾಡಕ್ಕೆ ಬಂದಿರೋದು ನಮಗೆ ಒಂದು ಭಾಳ ಖುಷಿ ಕೊಡುವಂಥ ಒಂದು ಸಂಗತಿ. ಆ್ಯಂಡ್ ರಾಕೇಶ್ ಅವರು ಕ್ಯಾಮ್ರಾಮನ್, ಇವ್ರ ಜೊತೆ ಒಂದು ಸಿನಿಮಾ ಮಾಡಬೇಕಿತ್ತು, ಬಟ್ ಕಾರಣಾಂತರದಿಂದ ಶುರು ಆಗಿಲ್ಲ. ಬಟ್ ರಾಕೇಶ್ ಅವರು ಕ್ಯಾಮ್ರಾಮನ್ ಅಂದ ತಕ್ಷಣ ನನಗೆ ಭಾಳ ಖುಷಿ ಆಯಿತು. ಯಾಕಂದ್ರೆ
ಆಲ್ಮೋಸ್ಟ್ ನಂದಿದು ನಾಲ್ಕನೇ ಸಿನಿಮಾ, ನಿಮ್ಗೆಲ್ರಿಗೂ ಗೊತ್ತಿದೆ. ಇದು ನಾಲ್ಕನೇ ಸಿನಿಮಾ. ಸಿಂಧೂರಿ ಅಂತ ನಾನು ಟೈಟ್ಲ್ ಇಟ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೇನ್ ಕಾಸ್ಟಿಂಗಲ್ಲಿ ರಾಗಿಣಿ ಮೇಡಮು, ಧರ್ಮ ಕೀರ್ತಿರಾಜ್ ಅವರು, ನಾರಾಯಣ ಸ್ವಾಮಿ ಅವರು ಎಲ್ಲರೂ ಇದ್ದಾರೆ. ಇಲ್ಲಿ ಬಂದಿರೋದಕ್ಕೆ ಎಲ್ಲರೂ ಖುಷಿ ಆಗ್ತಾ ಇದೆ. ಇದೇ ತಿಂಗಳು ನಾವು ಸಿನಿಮಾನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ 10ನೇ ತಾರೀಕಿಂದ. ಎನಿವೇ, ನಿಮ್ದು ಏನೇ ಪ್ರಶ್ನೆಗಳಿದ್ರು ಖಂಡಿತವಾಗ್ಲೂ ನಾನು ಇದಕ್ಕೆ ಉತ್ತರ ಕೊಡಬೇಕು ಅಂತಲೇ ಬಂದಿದ್ದೀನಿ. ಯಾಕೆ ಅಂದರೆ ಸಿಂಧೂರಿ ಅಂತ ಟೈಟ್ಲ್ ಇಟ್ಟಾಗ ತುಂಬಾ ಜನ ಟೈಟಲ್ನ ಕೇಳಿ ತುಂಬಾ ಜನ ಪ್ರಶ್ನೆಗಳನ್ನ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಸಿಂಧೂರಿ ಅಂದ್ರೆ ಇದು ರೋಹಿಣಿ ಸಿಂಧೂರಿ ಅವ್ರ ಕತೆನಾ, ಇಲ್ಲಿ ಧರ್ಮಕೀರ್ತಿ ಅದು DK Ravi ಅವರಾಗಿದ್ದಾರಾ, ಹೇಗೆ ಅಂತ ಎಲ್ಲ ಕೇಳಕ್ ಕೊಟ್ರು. ದಯವಿಟ್ಟು ಎಲ್ರಿಗೂ ಹೇಳ್ತಾ ಇದ್ದೀನಿ, ಇಲ್ಲಿ ಯಾವುದೇ ಕಾರಣಕ್ಕೂ ಇದು ರೋಹಿಣಿ ಸಿಂಧೂರಿ ಅವ್ರ ಕತೆ ಅಲ್ಲ, ಇದು ಒಂದು ಕಾಲ್ಪನಿಕ ಕತೆ ಅಷ್ಟೇ. ಇದು ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ.
ಸರ್, ಇದು ಮರ್ಡರ್ ಮಿಸ್ಟ್ರಿ ಸಬ್ಜೆಕ್ಟ್ ಸರ್. ಇದು ಮರ್ಡರ್ ಒಂದು ಮಿಸ್ಟ್ರಿಲಿ ಸಬ್ಜೆಕ್ಟ್ ನಡೆಯುವಂಥದ್ದು ಕತೆ. ಆಮೇಲೆ ಇನ್ನೊಂದು ಕ್ಲಾರಿಫಿಕೇಶನ್ ಅಂದ್ರೆ, ಇಲ್ಲಿ ರಾಗಿಣಿ ಮೇಡಮ್ಗೆ ಧರ್ಮರಾಜ್ ಅವರು ಪೇರ ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ಇಲ್ಲ, ರಾಗಿಣಿ ಮೇಡಮ್ಗೆ ಧರ್ಮರಾಜ್ ಅವರು ಪೇರಲ್ಲ. ಧರ್ಮರಾಜ್ ಅವ್ರದ್ದು ಒಂದು, ಧರ್ಮಕೀರ್ತಿ ರಾಜ್ ಅವ್ರದ್ದು ಒಂದು ಬೇರೆನೇ ಟ್ರಾವೆಲ್ ಮಾಡುವಂತ ಒಂದು ಕತೆ, ರಾಗಿಣಿ ಮೇಡಮ್ದು ಒಂದು ಟ್ರಾವೆಲ್ ಮಾಡುವಂತ ಒಂದು ಕತೆ. ಅವೆರಡೂ ಸೇರಿ ನಡೆಯುವಂತ ಒಂದು ಕತೆ ಇದು.
ನನ್ನ ಸ್ನೇಹಿತರಾದ ಎಲ್ಲ ಮಾಧ್ಯಮ, ನಾವು ಜಾಸ್ತಿ ಮಾತಾಡೋದಿಲ್ಲ, ಕೆಲಸ ಮಾಡಿ ತೋರಿಸ್ತೀವಿ. ಅದಕ್ಕೆ ಏನಾದರೂ ವ್ಯತ್ಯಾಸ ಇದ್ದರೆ ಯಾರೇನು ಬೇಜಾರು ಮಾಡ್ಕೊಬೇಡಿ, ದಯವಿಟ್ಟು ಮೊದಲೇ ಹೇಳ್ಬಿಡ್ತೀನಿ. ನಾನು ನಿರ್ಮಾಪಕ ಆಗಬೇಕು ಅಂದರೆ ಒಂದು ಇದರ ಒಂದು 7-8 ವರ್ಷದಿಂದ ಒಂದು ಸಿನಿಮಾ ಮಾಡಿದ್ದೆ. ಆ ಸಿನಿಮಾದಲ್ಲಿ ಡೈರೆಕ್ಟರ್ ಅಂತ ಒಬ್ರು ಯಾರೋ ಬಂದು ಎಲ್ಲ ನಮಗೆ ಮೋಸ ಮಾಡಿ ಸಿನಿಮಾನೇ ಮಾಡ್ದಿರಂಗೆ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ರು. ಆಮೇಲೆ ನಾವೇ ಡೈರೆಕ್ಷನ್ ಮಾಡಿ ಆ ಸಿನಿಮಾ ಕಂಪ್ಲೀಟ್ ಮಾಡಿ ರಿಲೀಸ್ ಮಾಡಿದ್ವಿ. ವಿಕ್ಕಿ ಅಂತ ಒಂದು ಸಿನಿಮಾ ಮಾಡಿದ್ವಿ. ಮಾಡಬಾರ್ದು ಅಂತಲೇ ಡಿಸೈಡ್ ಆಗಿದ್ವಿ 7-8 ವರ್ಷದಿಂದ. ಆಮೇಲೆ ನಮ್ಮ ಶಂಕರ್ ಸಾರು ಬಂದರು, ಸರ್ ಈ ಥರ ಒಳ್ಳೆ ಸಬ್ಜೆಕ್ಟ್ ಇದೆ ಮಾಡೋಣ ಅಂದರು. ಆಯಿತು ಅಂತ ಕಥೆ ಎಲ್ಲ ಹೇಳಿದ್ರು, ನನಗೂ ಖುಷಿ ಆಯಿತು. ಆಮೇಲೆ ಈ ತಾಯಿ ಬನಶಂಕರಮ್ಮ ಆಶೀರ್ವಾದದಿಂದ ಒಂದು ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ರಾಗಿಣಿ ಮೇಡಮು, ಧರ್ಮಕೀರ್ತಿಯವರು, ಆಮೇಲೆ ನಾರಾಯಣ ಸ್ವಾಮಿ ಅವರು ಎಲ್ಲರನ್ನೂ ಮಾತಾಡಿ ಕತೆ ಎಲ್ಲ ಒಪ್ಪಿಸಿ ಒಂದು ಇವತ್ತು ತುಂಬ ಚೆನ್ನಾಗಿದೆ, ಅಕ್ಷಯ ತೃತೀಯ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿದ್ದೀವಿ. ಮೇ 10ರ ಮೇಲೆ ಸಕಲೇಶ್ಪುರದಲ್ಲಿ ಪೂರ್ತಿ ಒಂದೇ ಒಂದು ಶೆಡ್ಯೂಲಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.